ನೀವೇ ಮನೇಲಿ ಮಾಡಿದ್ದಾ? ಅಷ್ಟೇನಾ? ಏನು ಊಟ ತಂದಿದ್ದೀರಾ?
ಇಲ್ಲಿ ಇದೆ, ಬಾತ್ ಇದೆ.
ಏನು ಬೆಡ್ಶೀಟ್ ಎಲ್ಲ ತಂದಿದ್ದೀರಾ?
ದರ್ಶನ್ ಅವ್ರು ತಗೊಂಬಂದಿದ್ದಾ?
ಬೆಡ್ಶೀಟ್ ಎಲ್ಲ ತಂದಿದ್ದೀರಾ?
ಬಾತು, ಮುರುಕು.
ಮುರುಕು.
ಒಂದು ನಿಮಿಷ ಇರಮ್ಮ.
ಇರಿ.
ಸ್ವಲ್ಪ ವಿಡಿಯೋ ಮಾಡಿ. ಹಾಂ, ಹೇಳಿಮ್ಮ, ನಿಮ್ಮ ಹೆಸರೇನು?
ಇರಿ ಇರಿ.
ಎಲ್ಲಿಂದ ಬಂದಿರೋದು?
ಸರಸ್ವತಿಪುರ, ಮೈಸೂರು.
ಒಂದು ನಿಮಿಷ, ಒಂದು ನಿಮಿಷ ಗುರು.
ಅಲ್ಲ.
ನೀವು ಹಾಗೆ ಮಾಡ್ಕೊತೀರಾ?
ಮಾಮೂಲಿ ವಿಡಿಯೋ.
ಹಾಂ, ಓಕೆ ಓಕೆ, ಮಾಡ್ಕೊಳ್ಳಿ.
ಮೈಸೂರಿಂದ ಬಂದಿರೋದು. ರಾಜ್ಕುಮಾರ್ ಅವ್ರ ಮನೆ ಕಡೆಯವರು ಅಂತಿದ್ರಿ ನೀವು.
ಹೌದು, ಅವರ ದಾಯಾದಿಗಳು ಅವರು, ನಾವು ಅಕ್ಕಪಕ್ಕದ ಮನೆಯವರು.
ಯಾವ ರೀತಿ ಸಂಬಂಧ? ಅಕ್ಕಪಕ್ಕದ ಮನೆ, ಮೈಸೂರಲ್ಲಿ. ಈಗ ದರ್ಶನ್ ಭೇಟಿ ಮಾಡಕ್ಕೆ ಬಂದಿದ್ದೀರಾ, ಅವರು ಬಿಡ್ತಾ ಇಲ್ಲ, ಈಗ ಏನು ಮಾಡ್ಬೇಕಂತ?
ಹಾಂ, ನನ್ಗೆ ಬಿಡಬೇಕು ಅಂತ ಕೇಳ್ಕೊತಿದ್ದೀನಿ. ಎಲ್ಲರೂ ಹೆಲ್ಪ್ ಮಾಡಿ ಒಂಚೂರು ಬಿಡಿಸಿದ್ರೆ ಆಯಿತು. ಏನು ಮೈಸೂರಿಂದ ಬಂದಿರೋದಲ್ವಾ, ಒಂದು ಏನು ನಾವೇನು ಅಲ್ಲೊಂದು 5 ನಿಮಿಷ ಮಾತಾಡಿಸ್ಬಿಟ್ಟು ಹೋಗೋದಷ್ಟೇ.
ಅಲ್ಲ, ಈಗ ದರ್ಶನ್ ಅವ್ರನ್ನ ಮೀಟ್ ಆಗಕ್ಕೆ ಯಾರನ್ನೂ ಬಿಡ್ತಾ ಇಲ್ಲ. ನೀವು ಟಿವಿನಲ್ಲಿ ನೋಡಿರ್ಬೇಕಲ್ಲ.
ಟಿವಿಯಲ್ಲಿ ಎಲ್ಲ ನೋಡಿದ್ವಿ ಅವತ್ತಿಂದ ಇವತ್ತಿಗೆ. ಟಿವಿಯಲ್ಲಿ ಅವ್ರನ್ನ ರಿಯಲಾಗಿ ಮಾತಾಡ್ಸೋದಕ್ಕೂ ಟಿವಿಯಲ್ಲಿ ನೋಡೋದಕ್ಕೂ ವ್ಯತ್ಯಾಸ ಇದೆಯಲ್ವಾ?
ಸೊ ನೀವು ರಿಯಲ್ ನೋಡಬೇಕು ಅಂತ ಇಲ್ಲಿ ನೋಡೋಕೆ ಅಂತ ಬಂದಿದ್ದೀರಾ? ಜೈಲಲ್ಲಿ ನೋಡ್ರೆ ಬಿಡ್ಬೋದು, ರಿಯಲ್ ನೋಡ್ಕೋಬೋದು ಅಂತ ನೀವು ಹಂಗಾರು ನೋಡ್ಕೋಬೋದು ಅಂತ.
ಅಲ್ಲ ಅಲ್ಲ, ಹಂಗಿಲ್ಲ ಹಂಗಿಲ್ಲ, ಹಂಗೆ ಹೇಳಲ್ಲ.
ನೀವು ದರ್ಶನ್ ಅವ್ರ
ಆ ಥರ ಹೇಳಕ್ಕಾಯ್ತದ? ಮಾಧ್ಯಮವ್ರಿಗಿಂತ ನಾವು ದೊಡ್ಡವರಲ್ಲ. ಆದರೆ ಏನಕ್ಕೆ ರಿಕ್ವೆಸ್ಟ್ಗೋಸ್ಕರ ಕೇಳೋಣ, ಬಿಡ್ತಾರೆ. ಅಂದರೆ ಸಾಧು ಕೋಕಿಲ್ ಬಂದ್ರಲ್ವಾ, ಅವ್ರು ಇವತ್ತು ಬಿಡ್ತಾರೆ. ಅವ್ರನ್ನ ಮೊನ್ನೆ ಬಂದು ವಾಪಸ್ ಬಂದಿದ್ದಾರಲ್ವಾ, ಅವ್ರ ಜೊತೆ ಹೋಗೋಣ ಅಂತ ಬಂದೆ. ಅವ್ರು ಮಿಸ್ ಆಗಿ ಒಳಗಡೆ ಹೊರಟೋಗಿದ್ದಾರೆ. ಸಾಧು ಕೋಕಿಲ್ ನಮ್ಮ ಹೋಟ್ಲಿಗೆಲ್ಲ ಬಂದಿದ್ದಾರೆ.
ಈಗ ನೀವು ದರ್ಶನ್ ಅವರ ಅಭಿಮಾನಿ ಅಲ್ವಾ? ಯಾವ ಮೂವೀಸ್ ಎಲ್ಲ ನೋಡಿದ್ದೀರಾ ಜಾಸ್ತಿ?
ಎಲ್ಲಾನು ನೋಡ್ತೀವಿ, ಎಲ್ಲಾನು ಗ್ಯಾಪನದಲ್ಲಿ ಇಟ್ಕೊಳಕ್ಕಾಗುತ್ತಾ? ಬಂದಿರೋವೆಲ್ಲ ನೋಡಿದ್ದೀವಿ, ಗ್ಯಾಪನದಲ್ಲಿ ಇಟ್ಕೊಳ್ಳೋ ಹುಡುಗನ.
ಒಂದೆರಡು ಹೆಸರು ಹೇಳ್ರಿ.
ಕಾಟೇರ ನೋಡ್ಲಿಲ್ವಾ? ಅವ್ನ ಮೂವಿಗಳೆಲ್ಲ ನೋಡಿದ್ವಿ, ಜಗ್ಗಿದಾದ ನೋಡಿದೀವಿ, ಅವ್ನ ಎಲ್ಲ ಫಿಲಮು ನೋಡಿದೀವಿ. ಅವೆಲ್ಲನೂ ಮನ್ಸಲ್ಲಿ ಇಟ್ಕೊಳಕ್ಕೆ ನನ್ಗೆ 54 ವರ್ಷ ಆಯ್ತು. ಅಲ್ಲ, ತಲೆಯಲ್ಲಿದೆ, ಹೇಳಕ್ ಆಗಲ್ಲ ಇವಾಗ ನಾನು.
ಇವಾಗ ಬರ್ತೀನಿ ಅಂದರೆ ಮನೇಲಿ ಹೇಳಿದಿರಲ್ಲ, ಮನೇಲಿ ಏನಂತ ಅಂದರು? ಈ ಥರ ಬರ್ತಾ ಇದೀವಿ, ಸೆಂಟ್ರಲ್ ಜೈಲ್ ಹತ್ರ ಹೋಗ್ತಾ ಇದೀವಿ. ಅಲ್ಲ, ನಿಮ್ಮ ಮನೆಯವರು, ಮಕ್ಕಳಾಗಲಿ.
ಮಕ್ಕಳ ಜೊತೆ ಹೇಳಿಲ್ಲ ನಾನು, ಬೈತಾರೆ ಅಂತ.
ಹಾಂ ಹಾಂ ಹಾಂ
ಹಂಗೂ ಗೊತ್ತಾಗೋಯ್ತು. ಬೆಂಗಳೂರು ಹೋಗಿದ್ದೀನಿ ಅಂದಾಗ ಅವಳು ಅವ್ರು ಇಲ್ಲಿಗೆ ಹೋಗಿರೋದು ನಮ್ಮಮ್ಮ ಅಂತ ಬಂದ್ರು. ಚಿಕ್ಕ ಮಗನ್ಗೆ ಹೇಳಿದ್ದೀನಿ.
ಹಾಂ ಹಾಂ ಏನಂದ್ರು ಮನೇಲಿ?
ಇನ್ನೊಂದು ಆಯ್ತು ಹೋಗ್ಬಿಡು ಅಮ್ಮ ಅಂದ ಚಿಕ್ಕ ಮಗ. ಇನ್ನೊಂದು ಮಧ್ಯೆ ಮಗ, ಅಯ್ಯೋ ಏನೋ ಅಲ್ಲಿ ಗಂಟ ಒಬ್ಳೆ ಹೋಯ್ತೀಯಮ್ಮ, ಬೇಡ ಗಿಡ ಅಂತ ಅಂದ. ಸುಮ್ಮನೆ ಹೋಗಿದ್ದು ಬರ್ತೀನಿ ಅಂತ ಏನೋ ಒಂದು ಸುಳ್ಳು ಹೇಳಿ ಬಂದಿದ್ದೀನಿ. ಬೆಳಗ್ಗೆ 5 ಗಂಟೆ 4 ಗಂಟೆ ರಾತ್ರಿಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ನೋಡೋಕ್ಕೋಸ್ಕರ ಬಂದಿದ್ದೀನಿ.
ಈಗ ಅವಕಾಶ ಇಲ್ಲ, ಏನು ಮಾಡೋದು?
ಬೇಜಾರಾಗುತ್ತೆ. ಅವಕಾಶ ಇಲ್ಲ ಅಂದರೆ ಬೇಜಾರೇ ಆಗುತ್ತೆ.
ಹಂಗೂ ಪ್ರಯತ್ನ ಮಾಡ್ತೀರಾ?
ಮಾಡೋಣ, ನಿಮ್ಮ ಕಡೆಯಿಂದ ಒಂದು ಹೆಲ್ಪ್ ಮಾಡಿ. ಏಕೆಂದರೆ ಒಂದು ನೀವೆಲ್ಲ ಅಕ್ಕ ಅಣ್ಣ ತಂಗಿ ಅಣ್ಣ ತಮ್ಮದಿರ್ತಾರ ತಾನೇ ನಮಗೆ. ಮನ್ಸರೇ ಎಲ್ಲರೂ, ದರ್ಶನ ಮನ್ಸನೇ, ಎಲ್ಲರೂ ಮನ್ಸರೇ ಅಲ್ವಾ? ನಾವೆಲ್ಲ ಹೃದಯವಂತರು ತಾನೇ. ಹಾಂ, ಏನು ನಾವು ಬೇರೆ ಪಾಕಿಸ್ತಾನದವರ?
ಅವರು ಒಂದು ಕೊಲೆ ಪ್ರಕರಣ ಒಳಗಡೆ ಇದ್ದಾರೆ, ಅದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಅದ್ರ ಬಗ್ಗೆ ಅಂದ್ರೆ ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿದ್ದಾರೆ, ತಪ್ಪು ತಪ್ಪಪ್ಪ. ಈಗ ನಾನು ಇಲ್ಲಿ ಬಂದಿದ್ದೀನಿ, ನಾವು ಬಂದಿರೋದಕ್ಕೆ ಬಂದವ್ರೆ ಅಂತ ಹೇಳ್ತಾರೆ, ಬಂದಿಲ್ಲದೆ ಇದ್ದವ್ರು ಬಂದರು ಅಂತ ಹೇಳ್ತಾರೆ. ಅದ್ರಲ್ಲಿ ನಮ್ಗೆ 2 ದಿನ ಬೇಜಾರಾಗಿತ್ತು, ದರ್ಶನ್ ಹಿಂಗೆ ಮಾಡ್ಬಿಟ್ನಲ್ಲ ಅಂತ. ಆಮೇಲೆ ಫೀಲ್ ಆಯಿತು, ತಿರ್ಗಾ ಸರಿ ಹೋದ್ವಿ. ಏನು ಮಾಡೋಕ್ಕಾಗಲ್ಲ, ಉಪ್ಪು ತಿಂದವ್ರು ನೀರು ಕುಡಿತಾರೆ.